ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಪುತ್ತಲಿ ಅನಾವರಣ ಕಾರ್ಯಕ್ರಮ ಜೀವನ್ ಭೀಮಾ ನಗರದಲ್ಲಿ ಭಾನುವಾರ ಸಾಯಂಕಾಲ 4 ಗಂಟೆಗೆ ಜೈ ಭೀಮ್ ಎಸ್ಸಿ, ಎಸ್ಟಿ ಹಾಗೂ ಕಲಾವಿದರ ಹೋರಾಟ ಸಂಘಟನೆ ವತಿಯಿಂದ ರಾಜ್ಯಾಧ್ಯಕ್ಷರಾದ ಜೈ ಭೀಮ್ ಸುರೇಶ್ ರವರ ನೇತೃತ್ವದಲ್ಲಿ ಆಚರಿಸಲಾಯಿತು. ದೇಶದ ಜನತಂತ್ರದ ಬೇರುಗಳನ್ನು ಗಟ್ಟಿಯಾಗಿ ನೆಲೆಯೂರುವಂತೆ ಮಾಡಿದ್ದ ಸಂವಿಧಾನ ಶಿಲ್ಪಿಗೆ ಅಸಂಖ್ಯಾತ ಜನರು ಪುಷ್ಪ ನಮನ ಸಲ್ಲಿಸಿದರು. ಜೈ ಭೀಮ್, ಜೈ ಜೈ ಭೀಮ್ ಎಂದು ಘೋಷಣೆ ಕೂಗುತ್ತಾ ಅಂಬೇಡ್ಕರ್ ಪ್ರತಿಮೆ ಬಳಿಗೆ ಬಾಬಾ ಸಾಹೇಬರ ಅಭಿಮಾನಿಗಳು, ಅನುಯಾಯಿಗಳು, ಯುವಕರು, ಮಹಿಳೆಯರು ಪ್ರತಿಮೆ ಮುಂಭಾಗದಲ್ಲಿ ಪುಷ್ಪನಮನ ಸಲ್ಲಿಸಿ ನಂತರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು ಮತ್ತು ಸ್ಕೂಲ್ ವಿದ್ಯಾರ್ಥಿಗಳಿಗೆ ನೋಟ್ಬುಕ್, ಪೆನ್ನು, ಮಹಿಳೆಯರಿಗೆ ಸೀರೆ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಬಸವದೇವ ಸ್ವಾಮೀಜಿ, ಗಜಸೇನ ಫೌಂಡೇಶನ್ ಸಂಸ್ಥಾಪಕರು ಗಜೇಂದ್ರ ಕೆ, ದಲಿತ ಮುಖಂಡರು ಕೆ ಮರಿಯಪ್ಪ, ಹೆಬ್ಬಾಲ ವೆಂಕಟೇಶ್, ಮೋಹನ್ ರಾಜ್, ಕೆಂಪಣ್ಣ, ಮುನಿಮಾರಪ್ಪ, ಚೆನ್ನಪ್ಪ ರಾಜ್, ವಿಕೆ ಕೃಷ್ಣ, ಕನ್ನಡ ನಾಗು, ಎಚ್ಎಎಲ್ ಚಂದ್ರು ಮತ್ತು ಇತರ ನಾಯಕರು, ಕಾರ್ಯಕರ್ತರು, ಮಹಿಳೆಯರು ಭಾಗವಹಿಸಿದ್ದರು.
ಯಾರ್ಗಳನ್ನ ಮಾನ್ಯ ಅಂಬೇಡ್ಕರ್ ಬಳಗದವರಿಂದ ನಾವು ಕೇಳಿದ್ದೇವೆ. ಈಗ ಪ್ರಥಮವಾಗಿ ಸ್ವಾಗತ ಕಾರ್ಯಕ್ರಮ ಮಾನ್ಯ ರಾಜ್ಯಾಧ್ಯಕ್ಷರು ಇವರಿಂದ.
ದಲಿತ ಚಳುವಳಿಯ ನಾಯಕರಾದಂಥ ಹೆಬ್ಬಾಳ ವೆಂಕಟೇಶ್ರವರೇ, ಪಾಲೂರವರೇ ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಹಿರಿಯರೇ, ಸ್ನೇಹಿತರೇ, ಬಂಧುಗಳೇ, ಬಾಬಾ ಸಾಹೇಬರ ಜಯಂತಿಯನ್ನು ಹಿಂದೆ ನಾವೆಲ್ಲರೂ BT Srinivas sir ಅವರ ನಾಯಕತ್ವದಲ್ಲಿ, ನಾವು ಇಲ್ಲಿ ಕೃಷ್ಣರವರ ನಾಯಕತ್ವದಲ್ಲಿ ಅನೇಕ ವರ್ಷಗಳಿಂದ ಇಲ್ಲಿ ಬಾಬಾ ಸಾಹೇಬರ ಜಯಂತಿಯನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ. ಬಹುಶಃ ಆವತ್ತು ಈ ಜೀವನ್ ಭೀಮನಗರ ಇಷ್ಟೊಂದು ಬೆಳೆದಿರಲಿಲ್ಲ. ಆದರೆ ಇವತ್ತು ಬೃಹದಾಕಾರವಾಗಿ ಇವತ್ತು ಜೀವನ್ ಭೀಮಾನಗರ ಒಂದು ಕಡೆ ಬೆಳೆದಿದೆ, ಒಂದು ಕಡೆ ಅಧಿಕಾರಿ ವರ್ಗ ಮತ್ತು ಅಫಿಷಿಯಲ್ಸ್ ಇರ್ತಕ್ಕಂಥದ್ದು ಒಂದು ಕಡೆ, ಆದರೆ ದುಡಿಯುವ ವರ್ಗ ಇರ್ತಕ್ಕಂಥದ್ದು ಒಂದು ಕಡೆ. ಈ ಎರಡರ ಮಧ್ಯದಲ್ಲಿ ವಿಶ್ವಜ್ಞಾನಿಯಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಇಟ್ಟಿರೋದು ನಮ್ಮೆಲ್ರಿಗೂ ಗೌರವ ತರ್ತಕ್ಕಂಥ ವಿಚಾರ. ಆ ಕಾರಣಕ್ಕೋಸ್ಕರ ನಾನು ವಿಶೇಷವಾಗಿ ಸುರೇಶ್ ಮತ್ತು ಅವರ ಗೆಳೆಯರನ್ನು ಅಭಿನಂದನೆಯನ್ನು ಮಾಡ್ತಾ ಇದ್ದೀನಿ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದ್ದು ಅದು ಶಕ್ತಿ. ಬಾಬಾ ಸಾಹೇಬ್ರಂದ್ರೆ ಅವ್ರು ಹೇಳೋದೇನಂದ್ರೆ, ಮೊದಲು ನಿನ್ನ ಕಾಲ ಮೇಲೆ ನೀನು ನಿಂತ್ಕೋ, ನೀನು ಸ್ವಾಭಿಮಾನದಿಂದ ಬದುಕು, ಇನ್ನೊಬ್ಬರ ಕಾಲ ಮೇಲೆ ಬೀಳೋದಕ್ಕೆ ಹೋಗಬೇಡ. ಈ ದೇಶದಲ್ಲಿ ಮನುಷ್ಯರನ್ನ ಮನುಷ್ಯರಾಗಿ ಕಾಣಬೇಕು, ಮನುಷ್ಯರನ್ನ ನಾಯಿಗಳ ರೀತಿಯಲ್ಲಿ, ಪ್ರಾಣಿಗಳ ರೀತಿಯಲ್ಲಿ ಕಾಣೋದಲ್ಲ. ಇದನ್ನು ಮೊದಲಿಗೆ ಈ ದೇಶಕ್ಕೆ, ಪ್ರಪಂಚಕ್ಕೆ ಹೇಳ್ಕೊಟ್ಟಂತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅದೊಂದು ಶಕ್ತಿ.
ಈ ದೇಶ ಇವತ್ತೇನು 75 ವರ್ಷಗಳಲ್ಲಿ ಈ ದೇಶ ಅದ್ಭುತವಾಗಿ ನಡೀತಾ ಇದೆ. ಇಲ್ಲಿ ಮುಸಲ್ಮಾನರಿದ್ದಾರೆ, ಕ್ರೈಸ್ತರಿದ್ದಾರೆ, ದಲಿತರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ಎಲ್ಲ ಸಮುದಾಯಗಳು ಇದ್ದಾರೆ, ಎಲ್ಲ ಜಾತಿ ಧರ್ಮದವರಿದ್ದಾರೆ. ಇವರೆಲ್ಲರೂ ಇವತ್ತು ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಕಾರಣ. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇಲ್ಲದೆ ಇದ್ದಿದ್ರೆ ಇವತ್ತು ಯಾರು ನೆಮ್ಮದಿಯಾಗಿ ಬದುಕೋದಕ್ಕಾಗ್ತಾ ಇಲ್ಲ. ನಾವು ಪಕ್ಕದ ಪಾಕಿಸ್ತಾನವನ್ನ ನೋಡ್ತಾ ಇದ್ದೀರಿ, ಬಡತನ, ರಕ್ತಪಾತ, ಅಲ್ಲಿ ಹಣ ಏನ್ ಯಾವ ರೀತಿಯ ಆರ್ಥಿಕ ದಿಗ್ಬಂಧನ ಆಗಿದೆ ಅಂದ್ರೆ ನಾವು ಇವತ್ತು ನೆನ್ಸೋದಕ್ಕೆ ಆಗೋದಿಲ್ಲ. ಆದ್ರೆ ಇಂಡಿಯಾದಲ್ಲಿ ಇವತ್ತು ಯಾಕೆ ನಾವು ಇಷ್ಟೊಂದು ಗಟ್ಟಿಯಾಗಿದ್ದೀರಿ, ಇಂಡಿಯಾದಲ್ಲಿ ನಾವೆಲ್ಲರೂ ಯಾಕೆ ಇವತ್ತು ಬಲಿಷ್ಠರಾಗಿದ್ದೀರಿ ಅಂತ ಹೇಳಿದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಈ ದೇಶದಲ್ಲಿ 41 ವರ್ಷಗಳ ಕಾಲ ಒಂದ್ ಕಡೆ ಗಾಂಧೀಜಿ, ಒಂದ್ ಕಡೆ ಕಾಂಗ್ರೆಸ್, ಇವರ ಮಧ್ಯದಲ್ಲಿ ಒಂಟಿಯಾಗಿ ಏಕಾಂಗಿಯಾಗಿ ಹೋರಾಟ ಮಾಡಿ ಈ ದೇಶಕ್ಕೆ ಒಂದು ಅತ್ಯುನ್ನತವಾದಂಥ ಸಂವಿಧಾನವನ್ನ ಕೊಟ್ಟಂತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವು ಮನುಷ್ಯರ ರೀತಿಯಲ್ಲಿ ನಮ್ಮನ್ನ ನಡ್ಸ್ಕೊಳ್ಬೇಕು, ನಡ್ಸ್ಕೊಳ್ದೆ ಹೋದ್ರೆ ನಾವು ಬಿಡೋದಿಲ್ಲ ಅಂತಕ್ಕಂಥ ವಿಚಾರವನ್ನು ಈ ದೇಶಕ್ಕೆ ಮತ್ತೆ ಮತ್ತೆ ಹೇಳ್ಬೇಕಾಗಿದೆ. ಯಾರು ಸಂವಿಧಾನವನ್ನ ಮುಟ್ಟೋದಕ್ಕೆ ಹೋಗ್ತಾರೆ, ಯಾರು ಈ ದೇಶದಲ್ಲಿ SC ST OBCಗಳು ಧಾರ್ಮಿಕ ಅಲ್ಪಸಂಖ್ಯಾತರ ವಿರುದ್ಧ ಮಾತಾಡ್ತಾರೆ, ಅವರಿಗೆ ಸರಿಯಾದಂತ ಬುದ್ಧಿ ಕಲಿಸ್ಬೇಕು ಅಂದ್ರೆ ಈ ಸಮುದಾಯಗಳು ಒಗ್ಗಟ್ಟಾಗಬೇಕಾಗಿದೆ. ಅದು ಬಾಬಾ ಸಾಹೇಬರ ಹೆಸರಿನಲ್ಲಿ. ಈ ನಿಟ್ಟಲ್ಲಿ ನಾವೆಲ್ಲರೂ ನಮ್ಮ ಹಿರಿಯರಿದ್ದಾರೆ, ಅವರ ಮಾರ್ಗದರ್ಶನದಲ್ಲಿ ನಮ್ಮ ಅನೇಕ ಹೋರಾಟಗಾರರಿದ್ದಾರೆ. ನಮ್ಮ ಹೆಬ್ಬಾಳ ವೆಂಕಟೇಶ್ ಸರ್ ಆಗಿರ್ಬೋದು, ಸುಮಾರು ಅವ್ರಿಗೆ 70 ವರ್ಷ ಇವತ್ತು. ದಲಿತ ಚಳವಳಿ ಸುಮಾರು 40-50 ವರ್ಷಗಳನ್ನ ಕಳೆದಿದ್ದಾರೆ. ಮರಿಯಪ್ಪ ಸಾರ್ ಇದ್ದಾರೆ, ಇಲ್ಲಿ ಕೃಷ್ಣರವರಿದ್ದಾರೆ, ಇದು ಅನೇಕ ಹಿರಿಯರಿದ್ದಾರೆ. ನಾವೆಲ್ಲರೂ ಸೇರಿ ಒಂದು ಪ್ರಬುದ್ಧ ಭಾರತವನ್ನ, ಒಂದು ಸಮಾನತೆಯ ಭಾರತವನ್ನ, ಒಂದು ಸಮ ಸಮಾಜವನ್ನ ಕಟ್ಟೋ ಕಡೆ ನಾವು ನೀವೆಲ್ಲರನ್ನು ಸಾಗೋಣ ಅಂತ ಹೇಳಿ ನಾನು ಮತ್ತೊಮ್ಮೆ ಸುರೇಶ್ ಅವರು ಮತ್ತು ಅವ್ರ ತಂಡಕ್ಕೆ ಅಭಿನಂದನೆಗಳನ್ನು ಹೇಳಿ ನಾವೆಲ್ಲರೂ ಒಗ್ಗಟ್ಟಾಗಿ ಈ ದೇಶವನ್ನ ಕಟ್ಟೋ ಕಡೆ ಸಾಗೋಣ ಅಂತ ಹೇಳಿ ನಮಗೆ ಕರೆಸಿ ಮಾತಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಂತ ಸುರೇಶ್ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರು ಮತ್ತು ಈ ಭಾಗದ ಅನೇಕರು ಎಲ್ಲ ನಾಯಕರಿಗೆ ಎಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ಮಹಾಬಂಧುಗಳೇ.
ನನ್ನ ಭಾಷಣ ಮಾಡುವಂಥದ್ದೇ ಬಿಟ್ಟು ಎಲ್ಲರೂ ಹೇಳ್ತಾ ಇದ್ದಾರೆ. ನಮ್ಮ ಮೋಹನ್ ರಾಜ್ ಅವರು ಈಗ ತಕ್ಷಣ ಹೇಳಿದ್ರು. ಯಾಕೆ ಅಂತಂದರೆ ನಾನು ಭಾಷಣಕಾರನಲ್ಲ, ಅವ್ರಿಗೆ ಗೊತ್ತಿದೆ. ವೇದಿಕೆ ಮೇಲೆ ಇರುವ ನಮ್ಮ ಬಾನಂದೂರು ಕೆಂಪಣ್ಣವರು ಹಿರಿಯರು ಹಾಗೂ ಮುನಿಕೃಷ್ಣ ಅವರು, ನಮ್ಮ BTS ಪತ್ರಿಕೆಯ ಸಂಪಾದಕರಾದಂಥ ಕಣ್ಣು ಮುಂದೆ ತೋರಿಸಿದ್ರು. ನಿಜವಾಗ್ಲೂ ರಾತ್ರಿ 12 ಗಂಟೆಗೆ ನಾವು ಕೊಡ್ತೂರು ಬಿಟ್ರಿ, ಬೆಳಗಿನ ಜಾವ 5 ಗಂಟೆಗೆ ನಾವು ಬೆಂಗಳೂರು ಬಂದ್ರಿ. ಬಂಧುಗಳೇ, ಯಾಕೆ ಹೇಳ್ತೀನಿ ಅಂತಂದರೆ, ಇಷ್ಟೊತ್ತು ಮೋಹನ್ ರಾಜ್ ಅವರು ಹೇಳ್ತಾ ಇದ್ರು, ನಾವೆಲ್ಲ ಒಗ್ಗಟ್ಟಾಗಬೇಕು, ಬಾಬಾ ಸಾಹೇಬರು ವಾರಸುದಾರರು ಇವತ್ತು ಪಾರ್ಲಿಮೆಂಟಲ್ಲಿ ಕೂರಬೇಕು, ವಿಧಾನಸೌಧದಲ್ಲಿ ಕೂರಬೇಕು. ಅಂಬೇಡ್ಕರ್ ಹೇಳ್ದಂಗೆ ಸಂವಿಧಾನನ ಈ ದೇಶದಲ್ಲಿ ಯಾರೂ ಮುಟ್ಟಕ್ಕಾಗಲ್ಲ. ಮುಟ್ಟಿದ್ರೆ ಅದು ಬೆಂಕಿ, ಅದು ಸುಟ್ಟೋಗ್ತಾರೆ. ಅದರಿಂದ ನಾವೆಲ್ಲರೂ ಒಂದಾಗೋಣ ಅಂತಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.